ನಮಸ್ಕಾರ ವೀಕ್ಷಕರೇ. ಈ ಬ್ಯಾಂಕಲ್ಲಿ ಬೆಳ್ಳಿ ಅಡಮಾನ ಇಡಲಿಕ್ಕೆ ಒಂದು ಸೌಲಭ್ಯವನ್ನು, ಅಂದರೆ ಅಡಮಾನ ಇಟ್ಟು ಸಾಲ ತೆಗೆದುಕೊಳ್ತಕ್ಕಂಥ ಒಂದು ಸೌಲಭ್ಯ ಮುಂದೆ ಬಹುಶಃ ಎರಡು ಸಾವಿರದ ಇಪ್ಪತ್ತಾರರ ಏಪ್ರಿಲ್ ನಂತರದಲ್ಲಿ ಜಾರಿಯಾಗುವಂತಹ ಸಾಧ್ಯತೆ ಇದೆ. ಬೆಳ್ಳಿ ಅಂದರೆ ಬೆಳ್ಳಿಯನ್ನು ಇಟ್ಟು ಸಹ ಸಾಲವನ್ನು ತೆಗೆದುಕೊಳ್ಳಬಹುದಾದಂಥ ಒಂದು ಸೌಲಭ್ಯ. ಏನಂತಂದರೆ, ಬ್ಯಾಂಕ್ಗಳಲ್ಲಿ ಚಿನ್ನವನ್ನು ಅಡಮಾನ ಇಟ್ಕೊಂಡು ಸಾಲ ನೀಡ್ತಕ್ಕಂಥ ವ್ಯವಸ್ಥೆ ಇದೆ ಈಗ ಆಲ್ರೆಡಿ. ಆದರೆ ಇದೀಗ ಬೆಳ್ಳಿಗೂ ಸಹ ಆರ್ ಬಿ ಐ ಏನು ಮಾಡ್ತಾಯಿದೆ, ಇದನ್ನು ವಿಸ್ತರಣೆ ಮಾಡ್ತಾಯಿದೆ. ಚಿನ್ನ ಮತ್ತು ಬೆಳ್ಳಿಯ ಸಾಲ ಮತ್ತು ಮರುಪಾವತಿಗೆ ಗಡುವನ್ನು ವಿಧಿಸಿ ಒಂದು ಹೊಸ ಮಾರ್ಗಸೂಚಿಯನ್ನು ಪ್ರಕಟಿಸ್ತಾ ಇದೆ. ಅದರಲ್ಲಿ ಬೆಳ್ಳಿಯನ್ನು ಸಹ ಇಡ್ಬೋದು ಅಂತಕ್ಕಂಥ ಒಂದು ವಿಚಾರ. ಸೊ ಏನಂತಂದರೆ, ಆರ್ ಬಿ ಐ ಸುತ್ತೋಲೆ ಪ್ರಕಾರ ಅಡಮಾನ ಇಡ್ತಕ್ಕಂಥ ಚಿನ್ನದ ಪ್ರಮಾಣ ಒಂದು ಕೆ ಜಿ ಮೀರಿರಬಾರ್ದು ಅಂತ ಹೇಳ್ತದೆ. ಹಾಗೆ ಬೆಳ್ಳಿ ಪ್ರಮಾಣ ಹತ್ತು ಕೆ ಜಿಯನ್ನು ಮೀರುವಂತಿಲ್ಲ ಅಂತ ಹೇಳ್ತದೆ. ಒಂದು ವೇಳೆ ನಾಣ್ಯ ಏನು ಈ ಬೆಳ್ಳಿ ನಾಣ್ಯ ಅಥವಾ ಚಿನ್ನದ ನಾಣ್ಯಗಳನ್ನ ಅಥವಾ ಈಗ ಅಡ ಇಡುವಂಥದ್ದಾದರೆ ಚಿನ್ನದ ನಾಣ್ಯದ ತೂಕ ಐವತ್ತು ಗ್ರಾಮ್, ಬೆಳ್ಳಿ ನಾಣ್ಯದ ತೂಕ ಐನೂರು ಗ್ರಾಮ್ ಮೀರಬಾರ್ದು. ಸಾಲದ ಪ್ರಮಾಣ ಚಿನ್ನ ಬೆಳ್ಳಿ ತೂಕದ ಮೇಲೆ ಶೇಕಡ ಎಂಬತ್ತೈದರಿಂದ ಶೇಕಡ ಎಪ್ಪತ್ತೈದರ ಅನುಪಾತದಲ್ಲಿ ಇರುತ್ತೆ ಅಂತಂದರೆ, ಉದಾಹರಣೆಗೆ ಒಂದು ಲಕ್ಷ ರು ಬೆಳ್ಳಿಯನ್ನು ನೀವು ಏನಾದರೂ ಅಡ ಇಟ್ಕೊಂಡ್ರೆ ಅಡ ಇಟ್ಟರೆ ಎಂಬತ್ತೈದು ಸಾವಿರ ರೂಪಾಯಿಯನ್ನು ಸಾಲ ಪಡಿಬಹುದು ಅಂತಕ್ಕಂಥದ್ದು. ಅದೇ ನೀವು ಐದು ಲಕ್ಷಕ್ಕಿಂತ ಹೆಚ್ಚಿನ ಮೌಲ್ಯದ ಬೆಳ್ಳಿಯನ್ನೇನಾದರೂ ಅಡ ಇಟ್ಟರೆ ಅದರ ಶೇಕಡ ಎಪ್ಪತ್ತೈದರಷ್ಟು ನಗದನ್ನು ನೀವು ಸ್ವೀಕರಿಸಬಹುದು, ಸಾಲವಾಗಿ ಪಡೆದುಕೊಳ್ಳಬಹುದು ಅಂತಕ್ಕಂಥದ್ದು. ಹಾಗೆ ಅದನ್ನು ಮರುಪಾವತಿ ಮಾಡಲಿಕ್ಕೂ ಸಹ ಒಂದಷ್ಟು ಏನದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನ ಇಲ್ಲಿ ತಿಳಿಸಿದ್ದಾರೆ. ಒಂದು ವೇಳೆ ಇದಕ್ಕೆ ವಿಫಲ ವಿಫಲ ಆದರೆ, ಅಂದರೆ ಮರುಪಾವತಿಗೆ ವಿಫಲ ಆದರೆ ನೀವು ಅಡ ಇಟ್ಟಂತಕ್ಕಂಥ ಚಿನ್ನ ಬೆಳ್ಳಿಯನ್ನು ಹರಾಜು ಮಾಡ್ಬೋದು. ಸಾಲಗಾರನಿಗೆ ತಿಳಿಸಿದ ಬಳಿಕ ತಿಂಗಳ ಅವಧಿಗೆ ಕಾಯಬೇಕು. ಒಂದು ತಿಂಗಳು ಕಾದು ಸಾಲಗಾರನಿಗೆ ತಿಳಿಸಿ ಒಂದು ತಿಂಗಳು ಕಾಯ್ದು ಅದನ್ನು ಹರಾಜು ಹಾಕುವಂಥ ಪ್ರಕ್ರಿಯೆ ಮಾಡ್ಬೋದು ಅಂತಕ್ಕಂಥದ್ದು ಹೇಳ್ತದೆ. ಸೊ ಈ ಪ್ರಕ್ರಿಯೆಯಲ್ಲಿ ಮೀಸಲು ಬೆಲೆ ಅದರ ಪ್ರಸ್ತುತ ಬೆಲೆ ಶೇಕಡ ತೊಂಬತ್ತಕ್ಕಿಂತ ಕಡಿಮೆ ಇರಬಾರ್ದು ಅನ್ನೋದನ್ನು ಅವರು ಹೇಳ್ತಾರೆ. ಒಂದು ವೇಳೆ ಎರಡು ಬಾರಿ ಹರಾಜು ಪ್ರಕ್ರಿಯೆ ವಿಫಲವಾದರೆ ಮೀಸಲು ಬೆಲೆ ಶೇಕಡ ಎಂಬತ್ತೈದಕ್ಕಿಂತ ಕಡಿಮೆ ಇರಬಾರ್ದು ಅಂತಕ್ಕಂಥದ್ದನ್ನೆಲ್ಲ ಹೇಳ್ತದೆ. ಅದು ಇನ್ ಕೇಸ್ ಹರಾಜಿಗೆ ಬಂದರೆ ಅದಕ್ಕೂ ಸಾಲ ಪಡೆದುಕೊಂಡಂಥ ಅಡಮಾನ ಇಟ್ಟವ್ರಿಗೂ ಅದಕ್ಕೂ ಸಂಬಂಧವೇ ಬರೋದಿಲ್ಲ, ಅಲ್ಲಿ ನಡ್ಕೊಂಡು ಹೋಗ್ತದೆ. ಸೊ ಇಲ್ಲಿ ಯಾವುದಕ್ಕೆಲ್ಲ ಸಾಲ ಇಲ್ಲ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬೆಳ್ಳಿ ಚಿನ್ನ ಆಭರಣಗಳ ಮೇಲೆ ನೀಡ್ತಕ್ಕಂಥ ಸಾಲಕ್ಕೂ ಆರ್ ಬಿ ಐ ಕೆಲ ನಿರ್ಬಂಧಗಳನ್ನು ಹೇರಿದೆ ಅಂತಕ್ಕಂಥದ್ದು. ಸಂಸ್ಕರಣೆಯಾಗದ ಚಿನ್ನ ಬೆಳ್ಳಿಗೆ ಸಾಲ ಸಿಗೋದಿಲ್ಲ ಅಂತಕ್ಕಂಥದ್ದು. ಸೊ ಜೊತೆಗೆ ಮ್ಯೂಚುವಲ್ ಫಂಡ್ಗಳನ್ನು ಅದು ಆ ವಿಷಯಗಳನ್ನೆಲ್ಲ ಬೇರೆ ಬೇರೆ ಹೇಳಿದ್ದಾರೆ. ಸೊ ಎಲ್ಲೆಲ್ಲಿ ಸಾಲ ಸಿಗುತ್ತೆ ಅಂದರೆ, ಈಗ ನೀವು ಆಗಲೇ ಪಡೆದಿರ್ತಕ್ಕ ಪಡ್ಕೊ ಎಲ್ಲೆಲ್ಲಿ ಪಡ್ಕೋತಾ ಇದ್ದೀರಿ ನೀವು ಸಾಲವನ್ನು, ಅಥವಾ ನಗರ ಅಥವಾ ಗ್ರಾಮೀಣ ಸಹಕಾರಿ ಬ್ಯಾಂಕ್ಗಳು, ವಾಣಿಜ್ಯ ಬ್ಯಾಂಕು, ಅಥವಾ ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು ಯಾವುದೆಲ್ಲ ಇದ್ದಾವೆ. ಸೊ ಈ ಥರದ್ದೆಲ್ಲ ಬ್ಯಾಂಕ್ಗಳಲ್ಲೂ ನೀವು ಸಾಲ ಇಟ್ಟು ತಗೋಬೋದು, ಅಂದರೆ ಅಡಮಾನ ಇಟ್ಟು ತಗೋಬೋದು. ಸೊ ಬೆಳ್ಳಿ ಹತ್ತು ಕೆ ಜಿವರೆಗೆ, ಚಿನ್ನ ಒಂದು ಕೆ ಜಿವರೆಗೆ ಅಂತಕ್ಕಂಥದ್ದು. ಸೊ ಯಾರಾದರೂ ಬೆಳ್ಳಿ ಇಟ್ಟಿದ್ದರೆ, ಯಾಕೆಂದರೆ ಬೆಳ್ಳಿ ರೇಟು ಜಾಸ್ತಿ ಆಗ್ತಾಯಿದೆ, ಸೊ ಆ ದೃಷ್ಟಿಯಲ್ಲಿ ಬೆಳ್ಳಿಯನ್ನು ಇಡ್ಬೋದು. ಇದು ಬಂದು ನೆಕ್ಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ತಾರರ ಏಪ್ರಿಲ್ ನಂತರ ಇಯರ್ ಏನು ಸ್ಟಾರ್ಟ್ ಆಗ್ತದೆ, ಫೈನಾನ್ಷಿಯಲ್ ಇಯರ್ ಮಾರ್ಚ್ ನಂತರ ಕಳೆದ ಮೇಲೆ ಏಪ್ರಿಲಿಂದ ಇದು ನೀತಿ ಜಾರಿಗೆ ಬರುತ್ತೆ ಅಂತಕ್ಕಂಥದ್ದನ್ನು ಆರ್ ಬಿ ಐ ತಿಳಿಸಿರ್ತಕ್ಕಂಥದ್ದು. ಸೊ ಇದು ಒಂದು. ಹಾಗೆ ಈಗ ನಿಮಗೆ ಗೊತ್ತಿರೋ ಹಾಗೆ ಒಂದು ವರ್ಷದ ಒಳಗೆ ನೀವು ರಿನಿವಲ್ನ ಅದು ಮಾಡಿಸ್ಬೇಕಾಗ್ತದೆ. ರಿನಿವಲ್ ಅಂತಂದರೆ ಪೂರ್ಣ ಹಣವನ್ನು ಕಟ್ಟಿ ರಿನಿವಲ್ ಮಾಡಬೇಕಾಗ್ತದೆ. ಇನ್ ಕೇಸ್ ನಿಮ್ಗೆ ಒಂದು ವರ್ಷದಲ್ಲಿ ಸಾಲ ಫುಲ್ ತೀರಿಸ್ಲಿಕ್ಕೆ ಆಗಲಿಲ್ಲ ಅಂತಂದರೆ, ಅಥವಾ ಮತ್ತೊಬ್ಬರು ಬ್ಯಾಂಕ್ ಅಕೌಂಟ್ ಏನಾದರೂ ಇದ್ದರೆ ಅಲ್ಲಿಗೆ ನೀವು ಟ್ರಾನ್ಸ್ಫರ್ ಸಹ ಮಾಡಿಸ್ಬೋದು. ಆ ರೀತಿಯಾದ ಆಪ್ಷನ್ ಸಹ ಬ್ಯಾಂಕ್ನವರು ಕೊಡ್ತಾ ಇದ್ದಾರೆ ಸಾಲಗಾರರ ಅನುಕೂಲಕ್ಕೋಸ್ಕರ. ಸೊ ಇದು ಇಂದಿನ ಮಾಹಿತಿ. ಧನ್ಯವಾದಗಳು.